ರಾಜಕೀಯ ವಿರೋಧಿಗಳ, ಟೀಕಾಕಾರರ ವಿರುದ್ಧ ಮುಗಿಬೀಳೋಕೆ, ಅವರ ಚಾರಿತ್ರ್ಯ ಹರಣ ಮಾಡೋಕೆ, ಅವರ ಅವಹೇಳನ ಮಾಡೋಕೆ ಸಿದ್ಧಪಡಿಸುವ ಟ್ರೋಲ್ಗಳ ಸೈನ್ಯಕ್ಕೆ ಕಡಿವಾಣ ಹಾಕದೇ ಇದ್ರೆ ಏನಾಗತ್ತೋ ಅದೇ ಆಗಿದೆ. ತಮಗೆ ರಾಜಕೀಯ ಲಾಭ ಸಿಗತ್ತೆ ಅಂತ ಸುಳ್ಳು, ದ್ವೇಷ, ಅವಹೇಳನವನ್ನ, ಅಸಹಿಷ್ಣುತೆಯನ್ನ ಪ್ರೋತ್ಸಾಹಿಸಿದ್ರೆ ಕೊನೆಗದು ಎಲ್ಲಿಗೆ ತಲುಪತ್ತೆ ಅನ್ನೋದಕ್ಕೆ ಸ್ಪಷ್ಟ ನಿದರ್ಶನ ಇದಾಗಿದೆ. ಕಾಂಗ್ರೆಸ್ ಸಹಿತ ಈ ದೇಶದ ವಿಪಕ್ಷಗಳು, ಪ್ರಜ್ಞಾವಂತರು, ಬುದ್ಧಿಜೀವಿಗಳ ವಿರುದ್ಧ ಹರಿಹಾಯೋಕೆ ಬಿಜೆಪಿ ಸಾಕಿ ಬೆಳೆಸಿರುವ ಅದರ I T cell, ಅದರ Troll ಪಡೆ ಈಗ ಅದರ ನಿಯಂತ್ರಣ ಮೀರಿ ಬೆಳೆದು ನಿಂತಿದೆ. ಅದೀಗ ಸುಳ್ಳು, ದ್ವೇಷಗಳನ್ನ ಅದೆಷ್ಟು ಇಷ್ಟಪಡೋಕೆ ತೊಡಗಿದೆ ಅಂತಂದ್ರೆ ಹೊರಗಿನವರು ಯಾರೂ ಸಿಗದೇ ಇದ್ರೆ ಕೊನೆಗೆ ಯಾರು ಸಿಗ್ತಾರೋ ಅವರನ್ನೇ ಟಾರ್ಗೆಟ್ ಮಾಡುತ್ತೆ. ಹಾಗೆ ಈ ಬಲಪಂಥೀಯ Troll ಪಡೆ ಈಗ ಮೋದಿ ಸರ್ಕಾರದ ಅತ್ಯುನ್ನತ ಅಧಿಕಾರಿಯನ್ನೇ ಗುರಿ ಮಾಡಿದೆ. ದೇಶವನ್ನ ಪ್ರತಿನಿಧಿಸುವ, ಜಾಗತಿಕವಾಗಿ ಈ ದೇಶದ ಮುಖ ಅಂತಾನೆ ಗುರುತಿಸಲ್ಪಡುವ ಅಧಿಕಾರಿಯವರು ನಮ್ಮ ದೇಶದ ನಿಲುವನ್ನ ಅತ್ಯಂತ ಪರಿಣಾಮಕಾರಿಯಾಗಿ ಮುಂದಿಡ್ತಾ ಶತ್ರು ದೇಶದ ಬಂಡವಾಳ ಬಯಲು ಮಾಡ್ತಿರುವ ಅತ್ಯಂತ ದಕ್ಷ ಅಧಿಕಾರಿಯವರು. ಆದ್ರೆ ದ್ವೇಷದ ಅಮಲಿನಲ್ಲಿ ವಿವೇಕವನ್ನೇ ಕಳ್ಕೊಂಡ ಬಲಪಂಥೀಯ Troll ಪಡೆಗೆ ಇದ್ಯಾವುದೂ ಅರ್ಥ ಆಗೋದಿಲ್ಲ. ಆ ಹೊತ್ತಿಗೆ ಟಾರ್ಗೆಟ್ ಮಾಡೋಕೆ ಯಾರು ಸಿಗ್ತಾರೋ ಅವರನ್ನೇ ಬಲಿಪಶು ಮಾಡಿಬಿಡತ್ತೆ ಈ Troll ಪಡೆ. ಭಾರತದ ವಿದೇಶಾಂಗ ಕಾರ್ಯದರ್ಶಿ Vikram Misri ತೀವ್ರ ಟ್ರೋಲಿಂಗ್ ಅಭಿಯಾನದಿಂದಾಗಿ ಎಕ್ಸ್ ಖಾತೆಯನ್ನ ಲಾಕ್ ಮಾಡಿದ್ದಾರೆ. ಅವರ ಪುತ್ರಿಯನ್ನು ಟ್ರೋಲ್ಗಳು ಗುರಿ ಮಾಡಿದ್ದಾರೆ. ಭಾರತದ ವಿದೇಶಾಂಗ ಕಾರ್ಯದರ್ಶಿ Vikram Misri ಅವರು ಬಲಪಂಥೀಯ ಟ್ರೋಲ್ಗಳಿಂದ ತೀವ್ರವಾದ ಆನ್ಲೈನ್ ನಿಂದನೆಯ ಬಳಿಕ ತಮ್ಮ ಎಕ್ಸ್ ಖಾತೆಯನ್ನ ಪ್ರೊಟೆಕ್ಟ್ ಮೋಡ್ಗೆ ಬದಲಾಯಿಸಿದ್ದಾರೆ. ಮೇ ಹತ್ತರಂದು ಭಾರತ ಮತ್ತು ಪಾಕಿಸ್ತಾನದ ನಡುವೆ ಕದನ ವಿರಾಮ ಘೋಷಿಸಿದ ಬಳಿಕ ದೇಶದ ವಿದೇಶಾಂಗ ಕಾರ್ಯದರ್ಶಿ ವಿರುದ್ಧವೇ ಈ ಸಂಘಟಿತ ಸೈಬರ್ ದಾಳಿ ತೀವ್ರಗೊಂಡಿದೆ. ಬಲಪಂಥೀಯ ಟ್ರೋಲ್ಗಳು ಮಿಸ್ರಿ ಮತ್ತು ಅವರ ಕುಟುಂಬದ ಹಳೆಯ ಟ್ವೀಟ್ಗಳನ್ನು ಕೆದಕಿ ವೈಯಕ್ತಿಕ ದಾಳಿಗಳನ್ನು ನಡೆಸುತ್ತಿದ್ದಾರೆ. ಮಿಸ್ರಿ ಅವರ ಪುತ್ರಿಯನ್ನು ಈ ವಿವಾದಕ್ಕೆ ಎಳೆದು ತಂದಾಗ ಪರಿಸ್ಥಿತಿ ಮತ್ತಷ್ಟು ಉಲ್ಬಣಗೊಂಡಿದೆ. ಸಾಮಾಜಿಕ ಮಾಧ್ಯಮ ಪೋಸ್ಟ್ಗಳಲ್ಲಿ ಆಕೆಯ ಮೊಬೈಲ್ ಸಂಖ್ಯೆಯನ್ನು ಹಂಚಿಕೊಳ್ಳಲಾಗಿದೆ ಮತ್ತು ಆಕೆಯನ್ನ ತೀವ್ರ ನಿಂದನೆಗೆ ಗುರಿಪಡಿಸಲಾಗಿದೆ ಅಂತ ತಿಳಿದು ಬಂದಿದೆ. ಮಿಸ್ರಿ ಅವರ ಪುತ್ರಿ ಈ ಹಿಂದೆ ರೋಹಿಂಗ್ಯಾ ಜನರ ಹಕ್ಕುಗಳಿಗಾಗಿ ಪ್ರತಿಪಾದಿಸಿದ್ರು ಅಂತ ಸಾಮಾಜಿಕ ಮಾಧ್ಯಮ ಚರ್ಚೆಗಳು ಸೂಚಿಸಿದ್ದು, ಇದನ್ನ ಟ್ರೋಲ್ಗಳು ಒಂದು ನೆಪವಾಗಿ ಬಳಸಿಕೊಂಡಿದ್ದಾರೆ. ದೇಶದ ಉನ್ನತ ಶ್ರೇಣಿಯ ರಾಜತಾಂತ್ರಿಕರು ಮತ್ತು ಅವರ ಕುಟುಂಬದ ವಿರುದ್ಧದ ಈ ಆನ್ಲೈನ್ ಟ್ರೋಲಿಂಗ್ ವ್ಯಾಪಕ ಖಂಡನೆಗೆ ಗುರಿಯಾಗಿದೆ. ಈ ಹಿಂದೆ ಮಿಸ್ರಿ ಅವರನ್ನ ದೇಶಭಕ್ತ ಕಾಶ್ಮೀರಿ ಪಂಡಿತ ಅಂತ ಹೊಗಳ್ತಾ ಇದ್ದ ಟ್ರೋಲ್ಗಳು ಇದ್ದಕ್ಕಿದ್ದಂತೆ ಅವರ ವಿರುದ್ಧ ತಿರುಗಿಬಿದ್ದಿರೋದ್ರ ವ್ಯಂಗ್ಯವನ್ನ ಹಲವರು ಎತ್ತಿ ತೋರಿಸಿದ್ದಾರೆ. ಹಲವಾರು ಸಾರ್ವಜನಿಕ ವ್ಯಕ್ತಿಗಳು ಮತ್ತು ಸಾಮಾಜಿಕ ಮಾಧ್ಯಮ ಬಳಕೆದಾರರು ದೇಶದ ವಿದೇಶಾಂಗ ವ್ಯವಹಾರಗಳ ಕಾರ್ಯದರ್ಶಿ ವಿರುದ್ಧದ ಈ ಉದ್ದೇಶಿತ ಕಿರುಕುಳದ ಬಗ್ಗೆ ತಮ್ಮ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ಎಐಎಂಐಎಂ ಅಧ್ಯಕ್ಷ ಅಸದುದ್ದೀನ್ ಓವೈಸಿ ವಿದೇಶಾಂಗ ಕಾರ್ಯದರ್ಶಿಯವರನ್ನ ಸಮರ್ಥಿಸಿಕೊಂಡು ಎಕ್ಸ್ನಲ್ಲಿ ಪೋಸ್ಟ್ ಮಾಡಿದ್ದಾರೆ. ಶ್ರೀ Vikram Misri ಅವರು ನಮ್ಮ ರಾಷ್ಟ್ರಕ್ಕಾಗಿ ದಣಿವರಿಯದೆ ಕೆಲಸ ಮಾಡ್ತಿರುವ ಸಭ್ಯ ಮತ್ತು ಪ್ರಾಮಾಣಿಕ ಕಠಿಣ ಪರಿಶ್ರಮಿ ರಾಜತಾಂತ್ರಿಕರು. ನಮ್ಮ ನಾಗರಿಕ ಸೇವಕರು ಕಾರ್ಯಾಂಗದ ಅಡಿಯಲ್ಲಿ ಕೆಲಸ ಮಾಡ್ತಾರೆ ಅನ್ನೋದನ್ನ ನೆನಪಿನಲ್ಲಿ ಇಡಬೇಕು ಮತ್ತು ಕಾರ್ಯಾಂಗವನ್ನ ನಡೆಸ್ತಿರುವ ಯಾವುದೇ ರಾಜಕೀಯ ನಾಯಕತ್ವ ತೆಗೆದುಕೊಂಡ ನಿರ್ಧಾರಗಳಿಗೆ ಅವರನ್ನ ದೂಷಿಸಬಾರದು ಅಂತ ಓವೈಸಿ ಹೇಳಿದ್ದಾರೆ. ಪತ್ರಕರ್ತ ಅಭಿಸಾರ್ ಶರ್ಮಾ ಕೂಡ ಈ ಟ್ರೋಲಿಂಗ್ ಅನ್ನ ತೀವ್ರವಾಗಿ ಖಂಡಿಸಿದ್ದಾರೆ.
ಈಗ ಮಿತಿಮೀರಿ ಹೋಗಿದೆ. ಸಂಸ್ಕಾರಿ ಪ್ರಚಾರ ಯಂತ್ರ ಈಗ ವಿದೇಶಾಂಗ ಕಾರ್ಯದರ್ಶಿ Vikram Misri ಅವರನ್ನೇ Troll ಮಾಡ್ತಾ ಇದ್ಯಾ? ನಿಮಗೆ ನಾಚಿಕೆ ಆಗೋದಿಲ್ವಾ? Vikram Misri ಅವರೇ ಈ ಬಿಕ್ಕಟ್ಟಿನ ಸಂದರ್ಭದಲ್ಲಿ ಭಾರತದ ರಾಯಭಾರ ಚಿತ್ರಣವನ್ನ ಜಗತ್ತಿನ ಮುಂದೆ ಪರಿಣಾಮಕಾರಿಯಾಗಿ ಪ್ರಸ್ತುತಪಡಿಸುತ್ತಿದ್ದ ವ್ಯಕ್ತಿ. ಅವರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತದ ಮುಖ ಆಗಿದ್ರು. ಮತ್ತೀಗ ಅವರ ವಿರುದ್ಧವೇ ಪ್ರಶ್ನೆಗಳನ್ನ ಎತ್ತಲಾಗ್ತಿದ್ಯಾ? ಈ ಟ್ರೋಲಿಂಗ್ ಕೇವಲ ಅನೈತಿಕವಲ್ಲ, ಇದು ದೇಶಕ್ಕೆ ಸೇವೆ ಸಲ್ಲಿಸುತ್ತಿರುವ ವೃತ್ತಿಪರರ ಮನೋಸ್ಥೈರ್ಯದ ಮೇಲಿನ ದಾಳಿ. ವಿದೇಶಾಂಗ ಕಾರ್ಯದರ್ಶಿಯಂತಹ ಗೌರವಾನ್ವಿತ ಅಧಿಕಾರಿಯನ್ನ ಗುರಿಯಾಗಿಸಿಕೊಂಡಿರುವ ಈ ಸಂಸ್ಕಾರಿ ಗೂಂಡಾಗಳ ದೇಶಭಕ್ತಿ ಕೇವಲ ಒಂದು ಪ್ರದರ್ಶನ. ಅವರಿಗೆ ದೇಶದ ಬಗ್ಗೆ ಆಗ್ಲಿ ಸೇವೆಯ ಬಗ್ಗೆ ಆಗ್ಲಿ ಕಾಳಜಿ ಇಲ್ಲ. ಅವರ ನಿಷ್ಠೆ ಕೇವಲ ದ್ವೇಷಕ್ಕೆ ಮತ್ತು ಅವರ ಕುರುಡು ಭಕ್ತಿ ಕೇವಲ ಒಂದು ರಾಜಕೀಯ ಪಕ್ಷಕ್ಕೆ. ಒಬ್ಬ ಹಿರಿಯ ಅಧಿಕಾರಿಯ ಕುಟುಂಬ, ಮಕ್ಕಳ ಮೇಲೂ ಅಶ್ಲೀಲ ಟೀಕೆಗಳನ್ನ ಮಾಡ್ತಿರೋರು ನಿಜವಾಗಿಯೂ ಸಮಾಜಕ್ಕೆ ಕಳಂಕ. ಇವರಿಗಿಂತ ದೊಡ್ಡ ದೇಶದ್ರೋಹಿಗಳು ಯಾರೂ ಇರಲಾರರು. ನಿಮ್ಗೆ ನಾಚಿಕೆ ಆಗ್ಬೇಕು. ದೇಶಭಕ್ತಿ ಹೆಸರಲ್ಲಿ ನೀವು ಕೇವಲ ವಿಷ ಕಾರ್ತಿದ್ದೀರಿ ಅಂತ ಸಾಮಾಜಿಕ ಮಾಧ್ಯಮದಲ್ಲಿ ಹಂಚಿಕೊಂಡ ಪೋಸ್ಟ್ನಲ್ಲಿ ಅಭಿಸಾರ್ ಶರ್ಮಾ ಹೇಳಿದ್ದಾರೆ. ಸತ್ಯ ಪರಿಶೀಲನಾ ವೆಬ್ಸೈಟ್ ಆಲ್ಟ್ ನ್ಯೂಸ್ನ ಸಹ ಸಂಸ್ಥಾಪಕ ಪ್ರತೀಕ್ ಸಿನ್ಹಾ ತಮ್ಮ ಎಕ್ಸ್ ಪೋಸ್ಟ್ನಲ್ಲಿ ಈ ಟ್ರೋಲಿಂಗ್ ಅನ್ನ ಖಂಡಿಸಿದ್ದಾರೆ. ಮೂವತ್ತಾರು ಗಂಟೆಗಳ ಹಿಂದೆ ಮಾಧ್ಯಮಗಳು ಮೋದಿ ಬೆಂಬಲಿಗರಿಗೆ ಕರಾಚಿ ನಾಶವಾಗಿದೆ ಅಂತ ಹೇಳ್ತಿದ್ವು. ಕಳೆದ ಸಂಜೆಯಿಂದ ಅವರು ಇದೆಲ್ಲವೂ ಸುಳ್ಳು ಅನ್ನೋ ಸತ್ಯವನ್ನ ಎದುರಿಸಬೇಕಾಗಿ ಬಂದಿದೆ. ಅಷ್ಟೇ ಅಲ್ಲದೆ ಟ್ರಂಪ್ ಮೋದಿ ಅವರಿಗೆ ಅವರ ಸ್ಥಾನವನ್ನ ತೋರಿಸ್ತಿದ್ದಾರೆ. ಹಾಗಿರುವಾಗ ಅವರು ತಮ್ಮ ಭಾವನೆಗಳನ್ನ ಹೇಗೆ ವ್ಯಕ್ತಪಡಿಸ್ತಾರೆ? ಇಂತಹ ವಿಷ ಕಾರುವ ಮೂಲಕ ಒಬ್ಬ ಅಧಿಕಾರಿಯನ್ನ ಮತ್ತು ಅವರ ಮಗಳನ್ನ ಆಕ್ರಮಣ ಮಾಡುವ ಮೂಲಕ ಅವರು ತಮ್ಮ ಹತಾಶೆಯನ್ನ ವ್ಯಕ್ತಪಡಿಸುತ್ತಿದ್ದಾರೆ. ಯಾಕಂದ್ರೆ ಮೋದಿಯವರು ಹಸಿರು ನಿಶಾನೆ ತೋರದೆ ಏನೂ ಆಗೋದಿಲ್ಲ. ಸತ್ಯವನ್ನ ಸತ್ಯ ಅಂತ ಹೇಳುವ ನೈತಿಕತೆ ಅವರಲ್ಲಿಲ್ಲ ಅಂತ ಪ್ರತೀಕ್ ಹೇಳಿದ್ದಾರೆ. ಆಲ್ಟ್ ನ್ಯೂಸ್ನ ಸಹಸ್ಥಾಪಕ ಮೊಹಮ್ಮದ್ ಜುಬೇರ್ ತಮ್ಮ ಎಕ್ಸ್ ಪೋಸ್ಟ್ನಲ್ಲಿ, ಮೊದಲು ಅವರು ನೌಕಾಪಡೆಯ ಅಧಿಕಾರಿ ವಿನಯ್ ನರ್ವಾಲ್ ಅವರ ಪತ್ನಿ ಹಿಮಾಂಶಿ ನರ್ವಾಲ್ ಅವರ ಹಿಂದೆ ಬಿದ್ರು. ಮತ್ತೀಗ ಅದೇ ಟ್ರೋಲ್ಗಳು ಭಾರತದ ವಿದೇಶಾಂಗ ಕಾರ್ಯದರ್ಶಿ Vikram Misri ಮತ್ತು ಅವರ ಮಗಳ ಹಿಂದೆ ಬಿದ್ದಿದ್ದಾರೆ, ನಿಂದಿಸ್ತಿದ್ದಾರೆ ಮತ್ತು ಆಕೆಯ ಮೊಬೈಲ್ ಸಂಖ್ಯೆಯನ್ನ ಹಂಚಿಕೊಳ್ತಿದ್ದಾರೆ ಅಂತ ವಿಷಾದ ವ್ಯಕ್ತಪಡಿಸಿದ್ದಾರೆ. ಇತರ ಹಲವಾರು ಸಾಮಾಜಿಕ ಮಾಧ್ಯಮ ಬಳಕೆದಾರರು ತಮ್ಮ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಒಬ್ಬರು ಇದನ್ನ ಅತ್ಯಂತ ಹೃದಯ ವಿದ್ರಾವಕ ವಿಷಯ ಅಂತ ಬಣ್ಣಿಸಿ ಅಸಹಿಷ್ಣುತೆಯನ್ನ ಪ್ರಶ್ನಿಸಿದ್ದಾರೆ ಮತ್ತು ಮಿಸ್ರಿ ಅವರು ನಾಗರಿಕ ಸೇವಕರಾಗಿದ್ದು ಸರ್ಕಾರದ ನಿರ್ಧಾರಗಳಿಗೆ ಜವಾಬ್ದಾರರಾದ ರಾಜಕೀಯ ನಾಯಕರಲ್ಲ ಅಂತ ಒತ್ತಿ ಹೇಳಿದ್ದಾರೆ. ನಿಂದನೆಯಲ್ಲಿ ತೊಡಗಿರೋರ ವಿರುದ್ಧ ಸರ್ಕಾರ ಕಠಿಣ ಕ್ರಮ ಕೈಗೊಳ್ಳಬೇಕು ಮತ್ತು ತನ್ನ ಅಧಿಕಾರಿಗಳು ಮತ್ತು ಅವರ ಕುಟುಂಬಗಳ ಸುರಕ್ಷತೆ ಮತ್ತು ಘನತೆಯನ್ನ ಖಚಿತಪಡಿಸಬೇಕು ಅನ್ನೋ ಆಗ್ರಹಗಳು ಸಾಮಾಜಿಕ ಜಾಲತಾಣಗಳಲ್ಲಿ ಹೆಚ್ಚುತ್ತವೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.